ನಮಸ್ಕಾರ ಎಲ್ಲರಿಗೂ. ಈ ಮಾಹಿತಿ ಕಬ್ಬು ಬೆಳೆಗಾರರ ಸಂಬಂಧಪಟ್ಟಿದ್ದ, ರೈತರಿಗೆ ಸಂಬಂಧಪಟ್ಟಿದ್ದ. ನೀವು ಎಲ್ಲರೂ ಈ ಥರ ಸ್ಟೇಟಸ್ ಇಡ್ಲಾಕತ್ತಾರ ನೋಡಿರ್ಬೋದು. ಕೊನೆಗೂ ರೈತರ ಹೋರಾಟಕ್ಕೆ ಮಣಿದ ಸರ್ಕಾರ ಮತ್ತು ಪ್ರತಿ ಟನ್ಗೆ 3300 ಹಣ ನೀಡಲು ನಿರ್ಧಾರ. ಕಾರ್ಖಾನೆಗಳಿಂದ 3250 ರೂಪಾಯಿ, ಸರ್ಕಾರದಿಂದ ಹೆಚ್ಚುವರಿಯಾಗಿ 50 ರೂಪಾಯಿ ಇಡೀ ರಾಜ್ಯಕ್ಕೆ ಅನ್ವಯವಾಗುವಂತೆ ನಿಗದಿ. ಈ ಥರ ಏನು ಸ್ಟೇಟಸ್ ಇಡ್ಲತ್ತಿರಲ್ಲ, ಕರೆಕ್ಟ್ ಅದ ಇಡೋದು. ಆದ್ರೆ ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟದ್ದು ಇದ್ರೂ ಕೂಡ ಇದು ಯಾವ ಥರ ಕಬ್ಬು ನಿಮ್ಮದು ರಿಕವರಿ ಇರ್ತದೆ, ಆ ಪ್ರಕಾರ ರೇಟ ಕೊಡ್ತೀನಿ ಅಂತ ಹೇಳ್ಯಾರ ಅವರು. ಇದು 3300 ರೂಪಾಯಿ ಬೆಳಗಾವಿ ಜಿಲ್ಲೆ ಮತ್ತು ಬಾಗಲಕೋಟೆ ಜಿಲ್ಲೆಗೆ ಕಂಪಲ್ಸರಿ ಅದ. ಮತ್ತು ಇತರೆ ಜಿಲ್ಲೆ ಬಿಜಾಪುರ ಮತ್ತು ಗುಲ್ಬರ್ಗ, ಯಾದಗಿರಿ ಇನ್ನಿತರ ಈ ಜಿಲ್ಲೆಗಳಿಗೆ ಈ ರೇಟ್ ಅನ್ವಯಿಸೋದಿಲ್ಲ. ಮತ್ತು ರೇಟಲ್ಲಿ ಬದಲಾವಣೆ ಮಾಡ್ತಾರೆ ಅವರು. ರಿಕವರಿ ನಿಮ್ಮ ಕಬ್ಬಿನ ರಿಕವರಿ ಹೆಚ್ಚಿಗಿದ್ರೆ ಹೆಚ್ಚಿಗೆ ಕೊಡ್ತಾರೆ. ನಿಮ್ಮ ಕಬ್ಬಿನ ರಿಕವರಿ ಕಡಿಮೆ ಇತ್ತುಪ್ಪ ಅಂದ್ರೆ ಅದಕ್ಕೆ ರೇಟ್ ಮತ್ತು ಕಡಿಮೆ ಆಗ್ತದೆ. ಅದೊಂದು ಅರ್ಥ ಮಾಡ್ಕೊರಿ ನೀವೆಲ್ಲರೂ. ಮತ್ತು 3300 ಅಂದ್ರೆ ಇಡೀ ರಾಜ್ಯಕ್ಕೆ ಸಂಪೂರ್ಣವಾಗಿ 3300 ಕೊಡೋದಿಲ್ಲ. ಈಗ ಕೊನೆಗೂ ಸರ್ಕಾರ ಏನು ಮಾಡ್ತು, 9 ದಿನ ಹೋರಾಟ ಮಾಡಿದ ಮ್ಯಾಗ ಎಚ್ಚರಿಕೆಗೊಂಡ್ತು ಮತ್ತು ಒಂದು ಅಂತಿಮ ಹಂತದ ನಿರ್ಣಯವನ್ನು ತಗೊಳಕ್ಕೆ ಯಶಸ್ವಿ ಆಯ್ತು. ಅದೆಲ್ಲ ಫಸ್ಟಿಗೆ ಹೋರಾಟ ಮಾಡುವೊಳಗೆ ಅಷ್ಟೊಂದು ಸೀರಿಯಸ್ ಆಗಿ ತೊಗೊಂಡಿದ್ದಿಲ್ಲ ಸರ್ಕಾರ. ಆವಾಗೆ ತೊಗೊಂಡ್ರೆ ಆದಷ್ಟು ಬೇಗ ಎಲ್ಲನೂ ಬಗೆಹರಿತಿತ್ತು. ಭಾಳಷ್ಟು ಕೇರ್ಲೆಸ್ ಮಾಡ್ತು. ಆದ ಕಾರಣ ರೈತರು ಒಗ್ಗಟ್ಟಾದರು. ಇಡೀ ರಾಜ್ಯದಾಗ ಪ್ರತಿಯೊಂದು ತಾಲೂಕು, ಜಿಲ್ಲಾ ಕೇಂದ್ರದಲ್ಲಿ ಹೋರಾಟ ಮಾಡೋಕ್ಕೆ ಸ್ಟಾರ್ಟ್ ಆಯಿತು. ಒಂದು ಯಶಸ್ವಿಯಾದ ಹೋರಾಟ ಮಾಡಿದ್ರು ರೈತರು. ಯಾಕಂದ್ರೆ ಅವರು ಸುಮಾರು 5-6 ವರ್ಷದಿಂದ ಯಾವುದೇ ಥರ ರೇಟ್ ಹೆಚ್ಚಿಗೆ ಮಾಡಿಲ್ಲ. ನಮ್ಗೆ ರೇಟ್ ಹೆಚ್ಚಿಗೆ ಮಾಡಿರಿ, ಸಾಕಷ್ಟು ಖರ್ಚುಗಳು ಆಗ್ತಾವೆ ಅಂತ ಹೇಳಿದ್ರು. ಅದಕ್ಕಾಗಿ ಕೊನೆಗೂ ಸರ್ಕಾರ ಮಣಿತು ಮತ್ತು ಇಷ್ಟೊಂದು ಬದಲಾವಣೆ ಆಯಿತು. ಎಷ್ಟು ಮಾಹಿತಿ ತಿಳಿಸಿದ್ದೀನಿ. ನೀವು ಇನ್ನೂ ಹೆಚ್ಚಿನ ಡೀಟೇಲ್ಸ್ ಬೇಕಾದ್ರೆ ಸಾಕಷ್ಟು ವಿಡಿಯೋ ನೋಡಿ ಡೀಟೇಲ್ಸ್ ತಿಳ್ಕೊರಿ. 3300 ರೂಪಾಯಿ ಎಲ್ಲ ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದಲ್ಲದು. ಕೆಲವೊಂದು ಫ್ಯಾಕ್ಟ್ರಿ ಒಳಗೆ ಹೆಚ್ಚು ಕಡಿಮೆ ರೇಟ್ ಆಗ್ತದೆ, ಅದೊಂದು ಅರ್ಥ ಮಾಡ್ಕೊರಿ ಅಂತ ಹೇಳ್ತಾ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.